ಕಷ್ಟಗಳ ಕುಲಕ್ಕೆ ರಾಮಬಾಣ ಶ್ರೀರಾಮರಕ್ಷಾ ಸ್ತೋತ್ರ ಶ್ರೀಮತಿ ಬಿ ಎಂ ಗೀತಾ ಸುಂದರೇಶ್ ದೀಕ್ಷಿತ್. ಶ್ರೀರಾಮರಕ್ಷಾ ಸ್ತೋತ್ರದ ನಿತ್ಯ ಪಠಣವು ಕಷ್ಟಗಳ ಕುಲಕ್ಕೆ ರಾಮಬಾಣವಾಗಿದೆ ಅಂತ ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಬಿ ಎಂ ಗೀತಾ ಸುಂದರೇಶ್ ದೀಕ್ಷಿತ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆಯ ಶಾರದಾಶ್ರಮದ ಸದ್ಭಕ್ತರಾದ ಜಯಮ್ಮ ನರಸಿಂಹಮೂರ್ತಿ ಅವರ ವಾಲ್ಮೀಕಿ ನಗರದ ಮೇಘಶ್ರೀ ನಿವಾಸದಲ್ಲಿ ಆಯೋಜಿಸಲಾಗಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಆಶೀರ್ವಚನ ನೀಡಿದರು. ಶ್ರೀರಾಮರಕ್ಷಾ ಸ್ತೋತ್ರದ ಮಹಿಮೆಯ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಶ್ರೀ ಬುಧಕೌಶಿಕ ಋಷಿ ವಿರಚಿತ ಶ್ರೀರಾಮರಕ್ಷಾ ಸ್ತೋತ್ರದ ನಿತ್ಯ ಪಠಣದಿಂದ ಮನಃಶಾಂತಿ ಸಿಗುತ್ತೆ. ಕಷ್ಟಗಳ ಕುಲ ಸಂಹಾರಕ ನಿತ್ಯಾನಂದದಾಯಕ ದಿವ್ಯ ಮಂತ್ರವೇ ಶ್ರೀರಾಮರಕ್ಷಾ ಸ್ತೋತ್ರವಾಗಿದೆ. ಈ ಸ್ತೋತ್ರದ ಒಂದೊಂದು ಅಕ್ಷರವು ಓದುವುದರಿಂದಲೇ ಮಹಾ ಮಹಾ ಪಾಪಗಳೆಲ್ಲವೂ ನಾಶವಾಗಬಲ್ಲವು. ಇದರ ನಿತ್ಯ ಪಾರಾಯಣವು ವಜ್ರ ಪಂಜರದಂತೆ ವ್ಯಕ್ತಿಯನ್ನ ಆವರಿಸಿ ಎಂತಹ ಕಷ್ಟ ನಷ್ಟಗಳ ಹೊಡೆತದಿಂದಲೂ ರಕ್ಷಣೆ ಮಾಡುತ್ತದೆ. ಶ್ರೀರಾಮರಕ್ಷಾ ಸ್ತೋತ್ರ ಪಠಣದಿಂದ ಭಕ್ತ ಅಶ್ವಮೇಧ ಯಜ್ಞ ಮಾಡಿದ್ದ ಅದಕ್ಕಿಂತಲೂ ಕೂಡ ಹೆಚ್ಚಿನ ಪುಣ್ಯ ಪಡೆಯುವುದರೆಂಬುದರಲ್ಲಿ ಸಂದೇಹವಿಲ್ಲ ಅಂತ ಹೇಳಿದರು. ಒಂದು ಬಾರಿಯ ಶ್ರೀರಾಮರಕ್ಷಾ ಸ್ತೋತ್ರದ ಪಠಣವು ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೆ ಸಮವಾಗಿರುತ್ತೆ. ಆದ್ದರಿಂದ ಇದನ್ನು ಎಲ್ಲ ಸಮಯ ಸಂದರ್ಭಗಳಲ್ಲಿಯೂ ಕೂಡ ಪಠಿಸುವುದರಿಂದ ಸಕಲ ಕೆಲಸ ಕಾರ್ಯಗಳು ಕೈಗೂಡುವುದರೊಂದಿಗೆ ಸಾರ್ಥಕ ಜೀವನ ನಮ್ಮದಾಗುತ್ತದೆ ಅಂತ ಅದರ ವಿವಿಧ ಮಹಿಮೆಗಳನ್ನು ಅವಲೋಕಿಸಿದರು. ಸತ್ಸಂಗದ ಪ್ರಯುಕ್ತ ಶಾರದಾಶ್ರಮದ ಒಂದು ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನೆ ಮತ್ತು ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವನ್ನು ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಸತ್ಸಂಗದ ಸಭೆಯಲ್ಲಿ ಸದ್ಭಕ್ತರಾದ Jayamma Narasimhamurthy, H Lakshmidevamma, M Geetha Nagaraj, Geetha Venkatesh Reddy, Uma Srinivasa Reddy, B T Gangambike, Anitha Jagadish, Gayathri ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ ಚಿದ್ದಾಪುರ್, ಚಳ್ಳಕೆರೆ.
शिवे सर्वार्थसाधिके शरण्ये त्र्यम्बके गौरी नारायणि नमोऽस्तु ते। सृष्टिस्थितिविनाशानां शक्तिभूते सनातनी गुणाश्रये गुणमये नारायणि नमोऽस्तु ते। शरणागतदीनार्थपरित्राणपरायणे सर्वस्यार्तिहरे देवि नारायणि नमोऽस्तु ते। तिः श्रीमद्धनुमान् कीलकं श्रीरामचन्द्रप्रीत्यर्थे श्रीरामरक्षास्तोत्रजपे विनियोगः।
ಧ್ಯಾಯೇದಾಜಾನುಬಾಹುಂ ಆಸನಸ್ಥಂ ಪೀತಂ ವಾಸೋವಸಾನಾಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಾ ಸೀತಾಮುಖಕಮಲಮಿಲಲೋಚನಂ ನೀರಧಾಭಂ ನಾನಾಲಂಕಾರದೀಪ್ತಂ ದತತಮುರುಜಟಾಮಂಡಲಂ ರಾಮಚಂದ್ರಂ ಚರಿತಂ ರಘುನಾಥಸ್ಯ ಶತಕೋಟಿಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ ಧ್ಯಾತ್ವಾ ನೀಲೋ. ಅದೇ ನಮ್ಮ ಅದಕ್ಕೆ ತೊಂದರೆ ಮಾಡುತ್ತೆ ಅಂತ. ಅಂದ್ರೆ ಶ್ರೀರಾಮಕೃಷ್ಣ ಹೇಳ್ತಾ ಇದ್ರು, ಇದು ಬಹಳ ಮೇನ್ ಪಾಯಿಂಟ್, ಬಹಳ ಮುಖ್ಯ ಪಾಯಿಂಟ್. ಶ್ರೀರಾಮಕೃಷ್ಣ ಹೇಳ್ತಾ ಇದ್ರು, ಯಾವನು ಹಂದಿ ಮಾಂಸವನ್ನು ತಿಂದು ಭಗವಂತನ ಸ್ಮರಣೆ ಮಾಡುತ್ತಾನೋ ಆತ ನಿಜವಾಗಿ ಸಾಧು. ಅಂದ್ರೆ ಮನಸ್ಸು ಪರಿಶುದ್ಧವಾಗಿರ್ಬೇಕು, ಅವನು ಯಾವ ಆಹಾರ ತಿಂದು ಅವನು ಮುಖ್ಯನೇ ಅಲ್ಲ. ಹಂದಿ ಮಾಂಸವನ್ನು ತಿಂದು ಅವನು ಭಗವಂತನ ಸ್ಮರಣೆ ಮಾಡಿದ್ರೆ ಅವನು ನಿಜವಾಗ್ಲೂ ಸಾಧು. ಒಳ್ಳೆ ಆಹಾರ, ಒಳ್ಳೆ ಅನ್ನವನ್ನು ತಿಂದು ಅವನು ಯಾವ ಸತ್ಸಂಗ ಭಾಗವಹಿಸಿನೂ ಸದಾ ಕಾಮಕಾಂಚನಾಸಕ್ತಿನ ಮಾಡೋನು ಅವನು ಅಸಾಧು, ಅವನು ಸಾಧು ಅಲ್ಲ ಅಂತ ರಾಮಕೃಷ್ಣ ಹೇಳ್ತಾರೆ. ಆದ್ದರಿಂದ ಮನುಷ್ಯ ತನ್ನ ಮನಸ್ಸಿನಲ್ಲಿ ಏನನ್ನು ಆಲೋಚಿಸುತ್ತಾನೆ ಎನ್ನುವುದು ಮುಖ್ಯವೇ ಹೊರತು ಅವನು ಏನನ್ನು ತಿನ್ನುತ್ತಾನೆ ಎನ್ನುವುದಲ್ಲ. ಅಂದ್ರೆ ಮನುಷ್ಯ ತನ್ನ ಮನಸ್ಸಲ್ಲಿ ಏನೆಲ್ಲ ಆಲೋಚಿಸ್ತಾನೆ ಅದು ಮುಖ್ಯ ಹೊರತು ಅವನು ಯಾವ ಆಹಾರವನ್ನು ತೆಗೆದುಕೊಳ್ತಾನೆ ಅನ್ನೋದು ಮುಖ್ಯನೇ ಅಲ್ಲ ಅಂತ.
ನಾವಾದ್ರೂ ಬೇಡ್ಕೋಬೇಕು ರಾಮರಕ್ಷಾ ಸ್ತೋತ್ರದಲ್ಲಿ, ನೀನೇ ಒಬ್ಬನೇ ಸಾಕಪ್ಪ, ನೀನೇ ಬೇಕಪ್ಪ ಭಗವಂತ, ನಾನು ಈ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ತಾ ಇದ್ದೀನಪ್ಪ ಅಂತೇಳಿ ಭಗವಂತನೊಟ್ಟಿಗೆ ನಾವು ಅದು ಮಾತನಾಡ್ತಕ್ಕಂಥದ್ದು ರಾಮರಕ್ಷಾ ಸ್ತೋತ್ರದ ಮುಖಾಂತರ. ಮತ್ತೆ ಮಕ್ಳಿಗೂ ಗೊತ್ತಾಗುತ್ತೆ ನಮ್ಮಮ್ಮ ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ. ಅವರು ಈಗ ಎರಡು ದಿನ ಮೂರು ದಿನ ನೋಡ್ತಾರೆ, ಆಮೇಲೆ ಅವರು ಬಂದು ನಮ್ಮೊಟ್ಟಿಗೆ ಕುತ್ಕೋತಾರೆ, ನಾವು ಅಮ್ಮನ ಥರ ಮಾಡ್ಬೇಕಲ್ಲ ಅಂತ ಒಂದು ಸಂಸ್ಕಾರ ಬರುತ್ತೆ ರಾಮರಕ್ಷಾ ಸ್ತೋತ್ರ ಪಠಣದಿಂದ. ಮತ್ತೆ ಅಂತರಂಗ ಬಹಿರಂಗ ಶುದ್ಧಿ, ಕರುಣಿಸೋ ಕಾಪಾಡೋ ಜಗದಗಲ ಮೊರೆ ಸ್ತೋತ್ರ, ಕರ್ಮ ನಿಶೇಷವಾಗುತ್ತದೆ. ನಾನು ಹೇಳಿದ್ನಲ್ಲ ಅವಾಗಲೇ, ನಮ್ಮ ಕರ್ಮ, ನಾವು ಆ, ರಾಮರಕ್ಷಾ ಸ್ತೋತ್ರ ಹೇಳಿದ್ರೆ ನಮ್ಮ ಕರ್ಮನ ಕರಗಿಸುತ್ತೆ. ನಾವು ಈಗ ಒಂದು ಬಾರಿ ಹೇಳಿದ್ರೆ ಆ, ಒಂದೇ ಬಾರಿ ಹೇಳ್ಬೇಕು ಅಂತ ಅನಿಸ್ತಿರುತ್ತೆ. ಅವಾಗ ಈಗ ನಮಗೆ ಯಾರೋ ಬಂದ್ರು ಮನೆಗೆ, ಯಾವ್ದಾದ್ರು ಒಂದು ಹಬ್ಬ ಹರಿದಿನ ಬಂತು, ವಿಘ್ನೇಶ್ವರನ ಪ್ರಥಮ ಸ್ಥಾನ ಕೊಡ್ತೀವ, ಪೂಜೆ ಮಾಡ್ತೀವ. ಹಂಗೆ ನಾವು ಈಗ ಒಂದ್ ಆ ಟೈಮಲ್ಲಿ ಒಂದ್ಸರಿ ಹೇಳ್ಕೊಂಡ್ರೆ ಏನ್ ತಪ್ಪಿಲ್ಲ. ಈಗ ನೀವು ಮಲಗ್ ನೀವು ಮಲಗ್ತೀರಾ, ಊಟ ಮಾಡಿ ಎಲ್ಲ ಹಾಸಿಗೆ ಮೇಲೆ ಹೋಗಿ ಮಲಗ್ತೀರಾ, ಅವಾಗ ಕೂತು ರಾಮರಕ್ಷಾ ಸ್ತೋತ್ರ ಹೇಳಿ ಮಲಗಿದ್ರೆ ಅದು ಒಂದು ನಮಗೆ ನೆಮ್ಮದಿ. ಭಗವಂತ.